ಕಾಗಕ್ಕ ಮತ್ತು ಗೂಬಕ್ಕನ ಕತೆ. ಇದೊಂದು ಸುಂದರವಾದ ಕತೆ. ಅಜ್ಜಿ ಪ್ರತಿದಿನ ಹೇಳುತ್ತಿದ್ದ ಕತೆ. ಕತೆ ಕೇಳಲು ತುಂಬ ಸುಮಧುರವಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಒಂದು ಊರಲ್ಲಿ ಕಾಗಕ್ಕ ಮತ್ತು ಗೂಬಕ್ಕ ಇಬ್ಬರು ಸ್ನೇಹಿತರಿರುತ್ತಾರೆ. ಕಾಗಕ್ಕನ ಮನೆ ಕಲ್ಲಿನ ಮನೆಯಾಗಿರುತ್ತೆ ಹಾಗೂ ಗೂಬಕ್ಕನ ಮನೆ ಮಣ್ಣಿನಿಂದ ಮಾಡಿದ ಮನೆಯಾಗಿರುತ್ತೆ. ಹೀಗೆ ಒಂದಿನ ತುಂಬ ಜೋರಾಗಿ ಗುಡುಗು ಸಮೇತ ಮಳೆ ಬಂದಿರೋದ್ರಿಂದ ಗೂಬಕ್ಕನ ಮನೆ ಮಣ್ಣಿನ ಮನೆಯಾಗಿದ್ದರಿಂದ ಮಳೆಗೆ ಗೂಬಕ್ಕನ ಮನೆ ಬಿದ್ದೋಗುತ್ತೆ. ಗುಬ್ಬಿ ತನ್ನ ಸ್ನೇಹಿತೆಯಾದ ಕಾಗಕ್ಕನ ಬಳಿ ಹೋಗಿ ಆಸರೆನ ಕೇಳ್ಕೊಳ್ಳುತ್ತೆ. ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಅಂತೇಳಿ ಗುಬ್ಬಿ ಕೇಳುತ್ತೆ. ಅದಕ್ಕೆ ಕಾಗೆ ಹೀಗಂತ ಉತ್ತರಿಸುತ್ತೆ, ಹೋ ಗುಬ್ಬಿ, ತಡಿ ನನ್ನ ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ ಅಂತ ಹೇಳುತ್ತೆ. ಮತ್ತೆ ಗೂಬಕ್ಕ ಕಾಗಕ್ಕನ ಮನೆ ಮುಂದೆ ನಿಂತು ಬಾಗಿಲು ಬಡಿಯಲು ಪ್ರಾರಂಭಿಸುತ್ತೆ. ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಅನ್ನುತ್ತೆ. ಅದಕ್ಕೆ ಕಾಗೆ, ಇರು ನನ್ನ ಮಕ್ಕಳಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ ಅನ್ನುತ್ತೆ. ಮತ್ತೆ ಗುಬ್ಬಿ ಹೀಗಂತ ಹೇಳುತ್ತೆ, ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಅನ್ನುತ್ತೆ. ಅದಕ್ಕೆ ಕಾಗೆ ಮನೆಯೊಳಗಡೆಯಿಂದ, ಇರು ನನ್ನ ಗಂಡಂಗೆ ಸ್ನಾನ ಮಾಡಿಸ್ತಾ ಇದ್ದೀನಿ ಅನ್ನುತ್ತೆ. ಮತ್ತೆ ಗುಬ್ಬಿ ಹೇಳುತ್ತೆ, ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಅನ್ನುತ್ತೆ. ಮತ್ತೆ ಗುಬ್ಬಿ ಕೇಳ್ಕೊಳ್ಳುತ್ತೆ, ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿ ಅನ್ನುತ್ತೆ. ಹೀಗೆ ಹಲವಾರು ಕಾರಣಗಳನ್ನು ಹೇಳಿದ ನಂತರ ಕೊನೆಗೂ ಕಾಗಕ್ಕ ಗೂಬಕ್ಕಂಗೆ ಬಾಗಿಲನ್ನ ತೆಗೆಯುತ್ತೆ. ಗೂಬಕ್ಕ, ಜೋರಾಗಿ ಮಳೆ ಬಂದು ನನ್ನ ಮನೆಯೆಲ್ಲ ಬಿದ್ದೋಗಿದೆ ಕಾಗಕ್ಕ, ನಿನ್ನ ಮನೇಲಿ ನನಗೂ ನನ್ನ ಮಕ್ಕಳಿಗೂ ಇರೋಕೆ ಸಹಾಯ ಮಾಡು ಅಂತ ಕಾಗಕ್ಕನ ಹತ್ರ ಗೂಬಕ್ಕ ಸಹಾಯ ಕೇಳುತ್ತೆ. ಅದಕ್ಕೆ ಕಾಗಕ್ಕ ತನ್ನ ಸ್ನೇಹಿತೆ ಅಲ್ವಾ, ಹಾಗಾಗಿ ಗೂಬಕ್ಕಂಗೆ ಎಲ್ಪ್ ಮಾಡ್ತೀನಿ ಅಂತೇಳ್ಬಿಟ್ಟು ತನ್ನ ಮನೆಯಲ್ಲಿ ಮಹಡಿ ಮೇಲೆ ಸ್ಥಳವನ್ನು ಕೊಡುತ್ತೆ. ನೀನು ನಿನ್ನ ಮಕ್ಕಳು ಮಹಡಿ ಮೇಲೆ ಇರಿ, ಅಲ್ಲಿ ತುಂಬ ಕಡಲೆಕಾಯಿಗಳಿವೆ, ಹಸಿವಾದರೆ ತಿನ್ನಿ ಅಂತ ಹೇಳಿಬಿಟ್ಟು ಮಹಡಿ ಮೇಲೆ ಜಾಗ ಕೊಡುತ್ತೆ. ಸರಿ ಅಂತ ಹೇಳಿಬಿಟ್ಟು ಗೂಬಕ್ಕ ಮತ್ತು ಗೂಬಕ್ಕನ ಮಕ್ಕಳು ಮಹಡಿ ಮೇಲೆ ಹೋದರೆ ಮಹಡಿ ತುಂಬ ಕಡಲೆಕಾಯಿ ತುಂಬಿಟ್ಟಿರೋ ಚೀಲ ನೋಡ್ತಾರೆ. ಗೂಬಕ್ಕ ಮತ್ತು ಗೂಬಕ್ಕನ ಮಕ್ಕಳು ಏನು ಮಾಡ್ತಾರೆ, ಚೀಲದಲ್ಲಿರೋ ಕಡಲೆಕಾಯಿನೆಲ್ಲ ತಿಂದ್ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿಬಿಟ್ಟು ಚೀಲ ತುಂಬ ಕಕ್ಕನ ಮಾಡಿ ಚೀಲ ಫುಲ್ಲು ತುಂಬಿಸಿಟ್ಟಿರ್ತವೆ. ಮರುದಿನ ಬೆಳಗ್ಗೆ ಬೆಳಗಾಗಿದ್ದ ತಕ್ಷಣ ಕಾಗಕ್ಕನ ಮನೆನ ಬಿಟ್ಬಿಟ್ಟು ಗೂಬಕ್ಕನು ಗೂಬಕ್ಕನ ಮಕ್ಕಳು ಹಾರೋಗ್ತವೆ.
ಕಾಗಕ್ಕನ ಮಕ್ಕಳು ಕಾಗಕ್ಕನ ಬಳಿ ಬಂದುಬಿಟ್ಟು, ಅಮ್ಮ ಅಮ್ಮ, ನಮಗೆ ಹಸ್ವಾಗ್ತಿದೆ, ತಿನ್ನಲು ಏನಾದರೂ ಕೊಡು ಅಂತ ಹೇಳ್ಬಿಟ್ಟು ಕಾಗಕ್ಕನ ಮಕ್ಕಳು ಕಾಗಕ್ಕನ ಹತ್ರ ಕೇಳ್ತವೆ. ಅದಕ್ಕೆ ಕಾಗಕ್ಕ, ಓಹೋ ಹಿರಿ, ಮಹಡಿ ಮೇಲೆ ಕಡಲೆಕಾಯಿನ ಚೀಲಗಳಿವೆ, ಅದನ್ನು ತಂದು ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಹಡಿ ಮೇಲೆ ಹೋಗ್ಬಿಟ್ಟು ಚೀಲದೊಳಗಡೆ ಕೈ ಹಾಕತ್ತೆ. ಆದರೆ ಕಾಗಕ್ಕಂಗೆ ಸಿಗೋದು ಕಡಲೆಕಾಯಲ್ಲ, ಬದಲಾಗಿ ಗೂಬಕ್ಕ ಮತ್ತು ಗೂಬಕ್ಕನ ಮಕ್ಕಳು ತುಂಬಿಟ್ಟ ಕಕ್ಕ ಮಾಡಿರುವ ಕಕ್ಕ ಸಿಗತ್ತೆ. ಇದರಿಂದ ಕಾಗೆಗೆ ತುಂಬ ಬೇಜಾರಾಗತ್ತೆ. ಅಯ್ಯೋ, ನಾನು ಗೂಬಕ್ಕಂಗೆ ಸಹಾಯ ಮಾಡಿದೆ, ಇದರ ಪ್ರತಿಫಲವಾಗಿ ಗೂಬಕ್ಕ ನನಗೆ ತಕ್ಕ ಪಾಠ ಕಲಿಸಿದ್ದಾಳೆ ಅಂತ ಹೇಳಿ ಕಾಗಕ್ಕಂಗೆ. ಮಕ್ಕಳೇ, ಕಥೆನ ಸಹಾಯ ಮಾಡಿದ ಕಾಗಕ್ಕಂಗೆ ಗೂಬಕ್ಕ ಯಾವ ರೀತಿಯಾಗಿ ಪ್ರತಿಫಲ ಕೊಡ್ತು ಅಂತ ಹೇಳ್ಬಿಟ್ಟು. ಇದರ ಅರ್ಥ ಏನಂತ ಹೇಳಿದ್ರೆ, ನಾವು ಕಷ್ಟದಲ್ಲಿದ್ದಾಗ ನಮಗೆ ಯಾರೇ ಸಹಾಯ ಮಾಡಿದರೂ ಅವರಿಗೆ ನಾವು ಪ್ರತಿಫಲವಾಗಿ ಒಳ್ಳೆಯದನ್ನೇ ಮಾಡಬೇಕು ಹೊರತು ಕೆಟ್ಟದ್ದನ್ನು ಮಾಡಬಾರದು. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರ ಜೊತೆಗೆ, ಫ್ಯಾಮಿಲಿಯವರ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊತ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.